10 वर्षों में प्रधानमंत्री नरेंद्र मोदी जी की सरकार ने हमारे क्षेत्र को जो है एम्स, IIIT, IIM जैसे वैश्विक स्तर के वो उतना काम
ಹಿಮಾಚಲ ಪ್ರದೇಶ ಮಂಡಿ ಕ್ಷೇತ್ರದಿಂದ ಕಂಗನಾ ರಣಾವತ್ ಅವರು ಪಾರ್ಲಿಮೆಂಟ್ಗೆ ಗೆಲುವಿನ ಮೂಲಕ ಹೋಗಿದ್ದಾರೆ. ಇದು ಮೊದಲ ಅವರ ಭಾಷಣ. ಅವರ ಭಾಷಣದಲ್ಲಿ 1947ರಿಂದ 2004ರ ತನಕ ಹಿಮಾಚಲ ಪ್ರದೇಶದಲ್ಲಿ ಅಭಿವೃದ್ಧಿ ಆಗ್ತಾ ಇರಲಿಲ್ಲ. ಅಭಿವೃದ್ಧಿ ಕಂಡಿದ್ದು ಅಂತಂದರೆ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಸಾಹೇಬರು ಇದ್ದಾಗ ರೋಡು, ಪ್ರಧಾನಮಂತ್ರಿ ಸಡಕ್ ಯೋಜನೆ ಅಂತ ಬಂದಾಗ ಅಲ್ಲಿ ರೋಡ್ ಮಾಡಿದ್ದಾರೆ. ಅದು ಬಿಟ್ಟರೆ ಮತ್ತೆ 2014ರಿಂದ 2024ರವರೆಗೆ ಮೋದಿಜಿಯವರಿದ್ದರು. ಆವಾಗಲೇ ನಮ್ಮ ಹಿಮಾಚಲ ಪ್ರದೇಶಕ್ಕೆ IIT, IIM, ಆಮೇಲೆ ಏಮ್ಸು ಇವೆಲ್ಲ ಬಂದಿದ್ದು ಮೋದಿಜಿಯವರು ಗೆದ್ದ ನಂತರ ಮಾತ್ರ ಇದೆಲ್ಲ ನಮ್ಮ ರಾಜ್ಯಕ್ಕೆ ಬಂದಿರೋದು ಅಂತ ಹೇಳ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರ 93ನೇ ಹುಟ್ಟುಹಬ್ಬದಂದು ವಿದ್ಯಾರ್ಥಿಗಳಿಗೆ ಐದು ಕೋಟ್ಸ್, ಅಂದರೆ ಉಲ್ಲೇಖಿತ ನಿಯಮ. The linkage between education and development is direct and simple. Higher education enhance human capital, which in turn. ಈ ಸಂದೇಶ ಎಜುಕೇಷನ್. ಮತ್ತು ಮೋದಿಜಿಯವರು ಎಲ್ಲ ಬಡ ಜನರಿಗೆ ರೇಷನನ್ನು ಕೊಟ್ಟಿದ್ದಾರೆ, ಮನೆಯನ್ನು ಕಟ್ಟಿಸ್ಕೊಟ್ಟಿದ್ದಾರೆ ಎಲ್ಲ ಬಡ ಜನರಿಗೆ, ಹಾಗೂ ಆಯುಷ್ಮಾನ್ ಕಾರ್ಡನ್ನು ಕೊಟ್ಟಿದ್ದಾರೆ. ಇವೆಲ್ಲ ಸಾಧ್ಯ ಆಗಿದ್ದು ಮೋದಿಜಿಯವರಿಂದ ಮಾತ್ರ. ಮತ್ತು ಗ್ಯಾಸನ್ನು ನೀಡಿದ್ದಾರೆ ಎಲ್ಲರಿಗೂ.